ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ಇವತ್ತು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೋತಿದ್ದೆ. ಅಷ್ಟರಲ್ಲಿ ನಮ್ಮ ಎದುರುಗಡೆ ಮನೆ ಆಂಟಿ ಈ ಪುಟಾಣಿಗಳಿಗೆ ಈ ಥರ ಮೊಗ್ಗಿನ ಜಡೆನ ಹೆಣೆದ್ಬಿಟ್ಟು ರೆಡಿ ಮಾಡಿದ್ರು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅವ್ರ ಜೊತೆ ಕುತ್ಕೊಂಡು ಕೆಲವೊಂದು ಫೋಟೋಸ್ನ ತೊಗೊಂಡೆ. ಹಾಗೆ ಅವ್ರ ಹತ್ರನೂ ಕೂಡ ಈ ಥರ ಎಲ್ಲ ನೋಡ್ತಾ ಡ್ಯಾನ್ಸ್ ಮಾಡಿಸ್ತಾ ಇದ್ದೆ. ನಿಮಗೂ ಯಾರಿಗಾದ್ರೂ ಈ ಥರ ಮೊಗ್ಗಿನ ಜಡೆ ಬೇಕಾದರೆ ಕಾಂಟ್ಯಾಕ್ಟ್ ನಂಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಡೀಟೇಲ್ಸ್ನ ಕಳಿಸ್ತೀನಿ, ಎಷ್ಟಾಗುತ್ತೆ ಕಾಸ್ಟ್ ಅಂತ ಎಲ್ಲ ಹೇಳ್ಬಿಟ್ಟು. ಇನ್ನು ಇವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಇನ್ನು ನಾವು ಬೆಂಗಳೂರಿಗೆ ಹೋಗೋ ಹೊತ್ತು ಬಂದೇ ಬಿಡ್ತು. ಹಾಗಾಗಿ ನೈಟ್ ಟ್ರೈನಿಗೆ ಹೋಗಬೇಕಾಗಿರೋದ್ರಿಂದ ಆಟೋಗೆ ಬುಕ್ ಮಾಡ್ಕೊಂಡಿದ್ವಿ. ಸೊ ಆಟೋ ಬಂತು, ಆಟೋದಲ್ಲಿ ಹೊರಟಿದ್ವಿ. ಎಲ್ಲರೂ ಬಾಯ್ ಮಾಡಿದ್ರು. ಸೊ ಬಂದು ಇಲ್ಲಿ ನಿಂತಾಗ ರೈಲ್ವೆ ಸ್ಟೇಷನಲ್ಲಿ ಒಂಥರ ಚೆನ್ನಾಗಿ ಅನ್ಸುತ್ತೆ. ತುಂಬ ದಿನ ಆಗಿತ್ತು ರೈಲ್ವೆ ಸ್ಟೇಷನಿಗೆ ಬಂದು. ಸೊ ಹಾಗಾಗಿ ರೈಲ್ವೆ ಸ್ಟೇಷನೆಲ್ಲ ಲೈಟಿಂದ ಅಲಂಕಾರ ಆಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಒಳಗಡೆ ಹೋಗಿದ್ದಾಯಿತು. ಸೊ ಅಲ್ಲೂ ನಾನು ಯಾರೂ ಇರಲ್ಲ ಅಂದ್ಕೊಂಡೆ, ಸ್ವಲ್ಪ ಜನ ಇದ್ದರು. ಬೆಂಗಳೂರಿಗೆ ತುಂಬ ಜನ ಈ ಟ್ರೈನಿಗೆ ಹೋಗ್ತಾರೆ ಅಂತ ಅಂದ್ಕೊಂಡು ನಿಂತ್ಕೊಂಡೆ. ಇನ್ನು ಟ್ರೈನ್ ಬರೋದಕ್ಕೆ ಸ್ವಲ್ಪ ಟೈಮ್ ಇತ್ತು, ಅದಕ್ಕೆ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನಮ್ಮ ಕೊಟ್ಟೂರು ರೈಲ್ವೆ ಸ್ಟೇಷನ್ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಟೈಮ್ ನೋಡಿ ಇಷ್ಟ ಆಗಿತ್ತು. ಸೊ ಹಾಗೆ ಕೂತ್ಕೊಂಡು ಅಭಿ ಜೊತೆ ಮಾತಾಡ್ತಾ ಇದ್ದೆ. ಕೆಲವೊಂದು ವೀಡಿಯೋಗಳನ್ನೂ ಕೂಡ ಅವ್ರ ಜೊತೆ ಮಾಡ್ಕೋತಿದ್ದೆ, ಯಾಕಂದರೆ ಅವ್ರ ಜೊತೆ ಕಳೆಯೋ ಪ್ರತಿ ಕ್ಷಣ ನನಗೆ ಖುಷಿ ನೀಡುತ್ತೆ. ಹಾಗಾಗಿ ಇನ್ನು ಅಲ್ಲಿಂದ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದು ಅವ್ರ ಮಾಮನ್ನ ನೋಡಿಕೊಂಡು ಅಲ್ಲೇ ಡ್ರೆಸ್ ಚೇಂಜ್ ಮಾಡಿ ಒಂದು ಚಿಕ್ಕದಾಗಿ ಒಂದೇ ಒಂದು ಇಡ್ಲಿ ತಿನ್ನೋಣ ಅಂತ ಈ ಬೃಂದಾವನ ಗ್ರ್ಯಾಂಡ್ ಹೋಟ್ಲಿಗೆ ಹೋದ್ವಿ. ಸೊ ಹೋಗ್ಬಿಟ್ಟು ಒಳಗಡೆ ಹೋದ ತಕ್ಷಣವೇ ಒಂದೇ ಒಂದು ಇಡ್ಲಿ ತೊಗೊಂಡ್ವಿ, ಯಾಕಂದರೆ ನಾವು ಮುಂದೆ ಒಂದು ಹೋಟೆಲ್ಗೆ ಹೋಗಬೇಕಿತ್ತು. ಸೊ ಇವಾಗ ಹೊಟ್ಟೆ ಹಶ್ವಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಇಡ್ಲಿ ತೊಗೊಂಡು ತಿಂದು ಅಲ್ಲಿಂದ ಮೆಟ್ರೋಗೆ ಬಂದ್ವಿ. ಮೆಟ್ರೋಯಿಂದ ಹತ್ಬಿಟ್ಟು ನಾವು ಇಸ್ಕಾನ್ ಟೆಂಪಲ್ಗೆ ಹೋಗಬೇಕಾಗಿತ್ತು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ನೋಡ್ಬೋದು. ಅಭಿಯವ್ರನ್ನ ಕರ್ಕೊಂಡು ಹೊರಟೆ. ನಾವಿಬ್ಬರೇ, ಭಾಳ ದಿನ ಆಗಿತ್ತು ಬೆಂಗಳೂರಿಗೆ ಬಂದು ಅಂತ ಅನ್ಕೋತೀನಿ. ಸೊ ಅವ್ರ ಜೊತೆ ಹಾಗೆ ಮಾತಾಡ್ಕೊತ ನೆಕ್ಸ್ಟ್ ಏನೇನು ಅಂತೆಲ್ಲ ಪ್ಲ್ಯಾನ್ ಮಾಡ್ತಾ ನಿಂತಿದ್ವಿ. ಅಷ್ಟೊತ್ತಿಗೆ ಮೆಟ್ರೋನೂ ಕೂಡ ಬಂತು. ಇನ್ನು ಮೆಟ್ರೋ ಬಂದ ತಕ್ಷಣವೇ ಅಭಿಯವ್ರಿಗೆ ಮೆಟ್ರೋ ತುಂಬಾ ಇಷ್ಟ, ಒಂಥರ ಚೆನ್ನಾಗಿರುತ್ತೆ ಅಲ್ಲ ಅಂತಿರ್ತಾರೆ ಯಾವಾಗಲೂ. ಸೊ ಇನ್ನು ಮೆಟ್ರೋ ಬಂತು, ಅಲ್ಲೂ ಕೂಡ ಜನ ಇದ್ದರು. ಸೀಟೇನು ಸಿಗುತ್ತೆ ಅನ್ನೋ ಆಸೆ ಎಲ್ಲ ಇರಲಿಲ್ಲ. ಸೊ ಹಾಗಾಗಿ ತಳ್ತಾನೆ ಹತ್ತಿಸಿದ್ರು. ಸೊ ಹತ್ಕೊಂಡು ನಿಂತ್ಕೊಂಡ್ವಿ. ನೋಡಿ, ಕೊನೆಗೂ ಸೀಟ್ ಸಿಗಲಿಲ್ಲ, ಎಲ್ಲರೂ ಸಿಗುತ್ತೆ ಅಂತ ಅಂದ್ಕೊಂಡ್ವಿ. ಸೊ ಸಿಗಲಿಲ್ಲ. ಆದ್ರೂ ನಿಂತ್ಕೊಂಡು ಕೂಡ ಎಂಜಾಯ್ ಮಾಡ್ತಾ ಹೊರಟ್ವಿ. ಅಲ್ಲಿಂದ ಮೆಟ್ರೋ ಇಳಿದು ಬಂದಿದ್ದು ನಾವು ಇಸ್ಕಾನ್ ಟೆಂಪಲ್ಗೆ. ಸೊ ತುಂಬಾ ವರ್ಷ ಆಯಿತು ಇಸ್ಕಾನ್ ಟೆಂಪಲ್ನ ನೋಡಿ. ಅಂದರೆ ನಾನು ಸುಮಾರು ಒಂದು 7-8 ವರ್ಷ ಆಯಿತು ಅನಿಸುತ್ತೆ ಅಲ್ಲಿಗೆ ಬಂದು. ತುಂಬಾ ಚೇಂಜಸ್ ಎಲ್ಲ ಆಗಿದೆ. ಸೊ ಅದಕ್ಕೆ ಸ್ವಲ್ಪ ಎಕ್ಸೈಟ್ಮೆಂಟ್ ಆಗಿದ್ದೆ ಕೃಷ್ಣನ್ ನೋಡೋಕ್ಕೆ. ಹಾಗೆ ನಾನು ಕೂಡ ದರ್ಶನಕ್ಕೆ ಹೊರಟ್ವಿ. ಹೊರಟಾದ ತಕ್ಷಣವೇ ತುಂಬಾ ಲಾಂಗ್ ವೇ ಇದೆ ಅಂತ ಅನ್ನಿಸ್ತಿತ್ತು. ಅವಾಗ ಬಂದಾಗ ಏನೂ ಸರಿಯಾಗಿ ನೆನಪಿಲ್ಲ ನನಗೆ.
ಸೊ ಹಾಗಾಗಿ ರಾಧಾಕೃಷ್ಣ ಮಂದಿರಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಕೆಲವೊಬ್ಬರು ಫೋಟೋಸ್ನ ತಗೋತಿದ್ರು. ಸೊ ಅವ್ರನ್ನೆಲ್ಲ ಸರಿಸಿ ನಾವು ಕೂಡ ಮುಂದೆ ಹೋದ್ವಿ. ನಾವು ಹೋಗ್ತಾನೇ ಇದೀವಿ, ಹೋಗ್ತಾನೇ ಇದೀವಿ, ಇನ್ನೂ ಟೆಂಪಲೇ ಸಿಗ್ತಿಲ್ವಲ್ಲ ಅನ್ನಿಸ್ತಾ ಇತ್ತು. ಸೊ ಅದಕ್ಕಾಗೆ ಮುಂದಕ್ಕೆ ಹೋದ್ವಿ, ನೋಡೋಣ ಏನೇನೆಲ್ಲ ಇದೆ ಅಂತ ಹೇಳಿಬಿಟ್ಟು. ಸೊ ಯಾವ್ಯಾವ ಡೈರೆಕ್ಷನಲ್ಲಿ ಅಲ್ಲಿ ಮಾರ್ಕ್ ಹಾಕಿದ್ರು ಅದೇ ಥರನೇ ಹೋದ್ವಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ. ಒಂಥರ ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಗಳಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಕನ್ಫ್ಯೂಷನ್ಸ್ ಇದೆ. ಹಾಗೆ ಅಷ್ಟೇ ಸುಂದರವಾಗಿಯೂ ಕೂಡ ಇದೆ. ಇಲ್ಲಿ ನಿಂತ್ಕೊಂಡು ಕೆಲವೊಂದು ಫೋಟೋಸ್ಗಳ್ನು ಕೂಡ ತೊಗೊಂಡ್ವಿ. ಅದ್ರಲ್ಲಿ ನನಗೆ ಈ ಲೈನ್ಸ್ ತುಂಬಾ ಇಷ್ಟ ಆಯಿತು. ಸೊ ಅದನ್ನು ಒಂದೆರಡು ನಿಮಿಷ ನಿಂತ್ಕೊಂಡು ಹೋದ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋದ್ವಿ. ಮುಂದಕ್ಕೆ ಹೋದ ತಕ್ಷಣವೇ ನಮಗೆ ಫಸ್ಟ್ ದೇವ್ರ ದರ್ಶನ ಆಗಿದ್ದು ಶ್ರೀನಿವಾಸ ಗೋವಿಂದ. ಸೊ ಗೋವಿಂದಾಗೆ ಗೋವಿಂದ ಗೋವಿಂದ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಮುಂದೆ ಹೋದ್ವಿ. ಸೊ ಮೇಲೆ ಸ್ಟೆಪ್ಸ್ ಹತ್ತಾನೇ ಇದ್ದೀವಿ. ಇನ್ನೂ ಅಂದರೆ ಕೃಷ್ಣನ ಟೆಂಪಲ್, ಕೃಷ್ಣನ ದರ್ಶನನೇ ಆಗ್ತಿಲ್ವಲ್ಲ ಅಂತ ಹೇಳಿ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಇವರೆಲ್ಲ ಪಂಚೆ ಉಟ್ಕೊಂಡು ಫ್ಯಾಷನ್ ಶೋ ಮಾಡ್ತಾ ಇದ್ರು. ಸೊ ಅವ್ರ ಜೊತೆನೂ ಬಿಡಬೇಕಲ್ಲ ನಾವು, ಕೆಲವೊಂದು ಫೋಟೋಸ್ನ ಅವ್ರ ಜೊತೆನೂ ಕ್ಲಿಕ್ ಮಾಡಿಸ್ಕೊಂಡ್ವಿ. ಸೊ ಇಬ್ರದ್ದು ಫೋಟೋಸ್ ತೊಗೊಂಡಾದ್ಮೇಲೆ ನಾವು ಕೂಡ ಕೆಲವೊಂದು ಫೋಟೋಸ್ನ ತೊಗೊಂಡು ಮುಂದೆ ಹೋದ್ವಿ. ಸೊ ಇನ್ನು ಮೇಲಿಂದ ನೋಡ್ತಾ ಇದ್ರೆ ಕೆಳಗಡೆ ಗೋಪುರಗಳೆಲ್ಲ ಈ ಥರ ಕಾಣಿಸ್ತಾ ಇತ್ತು. ಎಲ್ಲದನ್ನು ಕೂಡ ಮೇಲ್ಗಡೆ ವೈಟ್ ಪೇಂಟ್ನ ಮಾಡಿದ್ದಾರೆ, ಒಂಥರ ಪೀಸ್ ಅನ್ನಿಸ್ತಾ ಇತ್ತು. ಸೊ ಗಾಳಿನೂ ತುಂಬ ಚೆನ್ನಾಗಿ ಬರ್ತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ನಿಂತ್ಕೊಂಡ್ವಿ. ಇನ್ನು ಮೇನ್ ದೇವಸ್ಥಾನ ಬಂತು ಅನಿಸುತ್ತೆ. ಸೊ ಇಲ್ಲಿಗೆ ಬಂದ ತಕ್ಷಣನೇ ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಸೊ ಬಂದು ಇಲ್ಲಿ ನೋಡ್ತಾ ಇದ್ದಂಗೆ ಇಲ್ಲಿ ನೆಕ್ಸ್ಟ್ ಫೋಟೋ ಅಲೋ ಇಲ್ಲ ಅನ್ನೋ ಬೋರ್ಡ್ ಹಾಕಿದ್ರು. ಹಾಗಾಗಿ ಸುಮ್ಮನಾಗ್ಬಿಟ್ಟೆ. ಸೊ ಒಳಗಡೆ ಹೋಗಿ ಟೆಂಪಲ್ ದರ್ಶನ ಎಲ್ಲ ಮುಗಿಸ್ಕೊಂಡು ಕೆಳಗೆ ಬರ್ಬೇಕಾದ್ರೆ ಈ ನಿಪ್ಪಟ್ಟು ತೊಗೋಬೇಕು ಅನ್ನಿಸ್ತು. ಅಭಿಯವ್ರಿಗೆ ನಿಪ್ಪಟ್ಟು ಅಂದರೆ ಇಷ್ಟ, ಹಾಗಾಗಿ ಒಂದು ನಿಪ್ಪಟ್ಟು ಪ್ಯಾಕ್ನ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲೂ ಕೃಷ್ಣನ ಫೋಟೋ ಇತ್ತು, ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ ಈ ಪೇಂಟಿಂಗು. ಮೊದಲೇ ಯಾಕೋ ಪೇಂಟಿಂಗ್ ಅಂದರೆ ಇತ್ತೀಚೆಗೆ ತುಂಬಾ ಇಷ್ಟ ಆಗ್ತಿದೆ. ಅದಾದ ತಕ್ಷಣ ಕೆಳಗಡೆ ಬಂದರೆ ಇಲ್ಲೂ ಕೆಲವೊಂದು ಐಟಮ್ಸ್ಗಳನ್ನ ಮಾರ್ತಾಯಿದ್ರು. ಒಂದು ಕಡೆ ಹೋಳ್ಗೆ ಅದೆಲ್ಲ ಮಾರ್ತಾಯಿದ್ರೆ, ಇನ್ನೊಂದು ಕಡೆ ಕೃಷ್ಣಂದು ಮೂರ್ತಿಗಳನ್ನೆಲ್ಲ ಮಾರ್ತಾಯಿದ್ರು. ಸೊ ನಾವು ಅಲ್ಲಿ ಹೋಗಿ ನೋಡೋಣ ಏನಿದೆ ಅಂತ ಹೇಳಿಬಿಟ್ಟು ಹೋದ್ವಿ. ಈ ಮರ ತುಂಬಾ ಇಷ್ಟ ಆಯಿತು. ಗಿಡ ನೋಡಿದ್ರೆ 2000 ಮೇಲಿತ್ತು. ಅಭಿ ಸುಮ್ಮನೆ ಇಟ್ಬಿಟ್ರು ಅದನ್ನ ರೇಟ್ ನೋಡಿಬಿಟ್ಟು. ಇನ್ನು ಅದಾದ ತಕ್ಷಣ ನಾವು ಈ ಕಡೆ ಬಂದ್ವಿ. ಇಲ್ಲೊಂದು ಲೋಟಸ್ ಚೆನ್ನಾಗಿ ಅನ್ನಿಸ್ತು. ಸೊ ತಗೊಳ್ಳೋಣ ಅಂತೇಳ್ಬಿಟ್ಟು ಇದೊಂದು ತೊಗೊಂಡ್ವಿ. ಇನ್ನು ಮತ್ತೇನು ತೊಗೊಳ್ಲಿಲ್ಲ. ಇನ್ನು ಈ ಕಡೆ ಬಂದ್ವಿ. ಸೊ ಒಳಗಡೆ ನೋಡಿ ಈ ಕೃಷ್ಣನ ದೇವಸ್ಥಾನನ ಕಟ್ಬೇಕಾದ್ರೆ ಹೇಗೆಲ್ಲ ಇತ್ತು ಅನ್ನೋ ಪಿಕ್ಚರ್ಸ್ನ ಹಾಕಿದ್ದಾರೆ. ಸೊ ಫೈನಲ್ ಆಗಿ ದೇವಸ್ಥಾನ ಈ ಥರ ಇದೆ. ಇನ್ನು ಒಳಗಡೆ ಪಿಕ್ಚರ್ಸ್ ಈ ಥರ ಮೇಲ್ಗಡೆಯಿಂದ ಈ ಥರ ಕಾಣುತ್ತೆ. ಒಳಗಡೆ ಯಾವ್ಯಾವೆಲ್ಲ ಟೆಂಪಲ್ದು ಮೂರ್ತಿ ಇದೆ ಅಂತ ಹೇಳಿಬಿಟ್ಟು ಇಲ್ಲಿ ಕೆಳಗಡೆನೆ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಮೂರ್ತಿಗಳು ಕೂಡ ಒಳಗಡೆ ಇರೋದು. ಒಳಗಡೆ ಫೋಟೋ ಅಲೋ ಇಲ್ಲ ಅಂದಿದ್ದಕ್ಕೆ ಇಲ್ಲೇ ತೋರಿಸ್ತಾ ಇದ್ದೀನಿ. ಇನ್ನು ಇಲ್ಲೆಲ್ಲ ವಾಲ್ ಮೇಲೆ ಕೆಲವೊಂದು ಆ ಒಂದು ISKON TEMPLE ಅವ್ರದ್ದೇ ಕೆಲವೊಂದು ಫೋಟೋಸ್ಗಳನ್ನ ಹಾಕಿದ್ರು. ಅದೆಲ್ಲ ಮುಗಿಸ್ಕೊಂಡ್ವಿ. ಅದೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ ತಕ್ಷಣವೇ ಆಟೋ ಹತ್ಬಿಟ್ಟು ನಾವಿವಾಗ ಹೋಗ್ತಿರೋದು ರಾಮೇಶ್ವರಂ ಕೆಫೆಗೆ ಟಿಫನ್ಗೆ. ಸೊ ಇದು ನಮ್ಮನೆಯವರ ಆಸೆ, ಇಲ್ಲೇ ಹೋಗಬೇಕು. ನನ್ನ ಫ್ರೆಂಡ್ ಒಬ್ಬ ಯಾವಾಗಲೂ ಹೇಳ್ತಾ ಇದ್ದ, ನಾವಿಲ್ಲಿ ಕಾಫಿ ಕುಡಿತೀವಿ ಡೈಲಿ ನೈಟ್ ಅಂತ ಹೇಳ್ಬಿಟ್ಟು. ಅವಾಗಿಂದ ಅಭಿಗೆ ಆಸೆ ಇತ್ತು ನಾವು ಆ ಹೋಟೆಲಲ್ಲಿ ಊಟ ಮಾಡಬೇಕು ಅಂತ. ಹಾಗಾಗಿ ನಾವು ಫಸ್ಟ್ ಟೈಮ್ ಈ ಹೋಟೆಲ್ಗೆ ಬಂದಿದ್ದು. ಸೊ ಹೋಗ್ಬಿಟ್ಟು ದೋಸೆನ ಆರ್ಡ್ರ್ ಮಾಡ್ಕೊಂಡ್ವಿ. ಎಷ್ಟು ಜನ ಇದ್ದಾರೆ ಅಂತ ನೋಡ್ಬೋದು ನೀವು. ಕ್ಯೂ ತುಂಬಾ ಇತ್ತು. ನಾವು ದೋಸೆ ತೊಗೊಂಡ್ವಿ. ಸೊ ಅದಕ್ಕೆ 15 ಮಿನಿಟ್ಸ್ ವೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬರೆದಿದ್ರು. ಸೊ ಬಿಲ್ ನೋಡಿ 133ಗೆ ಒಂದು ದೋಸೆ, ಅದು ಈ ಥರದ್ದು. ಇದು ಗೀ ಪುಡಿ ದೋಸೆ ಅಂತೆ. ಸೊ ಹಾಗಾಗಿ ಇದನ್ನು ತಿಂತಾ ಇದ್ವಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನಾನು ಈ ಥರ ದೋಸೆ ಎಲ್ಲ ತಿಂದಿರಲಿಲ್ಲ. ಒಂಥರ ಒಳಗಡೆ ಇದ್ದ ತಕ್ಷಣ ಕರಗ್ತಾ ಇದೇನೋ ಅಂತ ಅನ್ನಿಸ್ತಿತ್ತು, ಅಷ್ಟೂ ಚೆನ್ನಾಗಿತ್ತು. ಅಭಿಯವರು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಈ ದೋಸೆನ ತಿಂದರು. ಸೊ ಅದನ್ನು ತಿಂದು ಎಂಜಾಯ್ ಮಾಡ್ತಾಯಿದ್ವಿ. ಸೊ ಇನ್ನೊಂದು ದೋಸೆ ಆರ್ಡ್ರ್ ಮಾಡಿದ್ವಿ. ನಾವು ಬೇರೆ ದೋಸೆ ಬರುತ್ತೆ ಅಂದ್ಕೊಂಡ್ವಿ, ಬಟ್ ಮತ್ತೂ ಅದೇ ದೋಸೆನೇ ಬಂತು. ಓಕೆ, ಪರವಾಗಿಲ್ಲ, ಯಾವುದೋ ಒಂದು ದೋಸೆ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ತಿಂದು ಕೈ ತೊಳ್ಕೊತಾ ಇದ್ವಿ. ಇಲ್ಲಿ ಹಿತ್ತಾಳೆ ಬೌಲಲ್ಲಿ ಕೂಡ ಕೈ ತೊಳ್ಕೊಳ್ಳೋದಿತ್ತು. ಒಂಥರ ಯೂನಿಕ್ ಆಗಿತ್ತು ಈ ಕೆಫೆ. ಸೊ ಮತ್ತೊಮ್ಮೆ ನೋಡ್ತಾ ಇದ್ದೀನಿ, ಇನ್ನೂ ತುಂಬ ಜನ ಇದ್ದಾರೆ, ಬರ್ತಾನೂ ಇದ್ದಾರೆ, ಹೋಗ್ತಾನೂ ಇದ್ದಾರೆ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಎಲ್ಲರನ್ನೂ ನೋಡಿಕೊಂಡು ಕೊನೆಯದಾಗಿ ಈ ಒಂದು ಮೆನುನ ಇನ್ನೊಂದು ಸತಿ ಝೂಮ್ ಹಾಕಿ ನೋಡ್ತಾ ಇದ್ದೆ, ಎಷ್ಟೆಷ್ಟು ಬೆಲೆ ಇದೆ ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲದನ್ನು ನೋಡಿಕೊಂಡು ನಾವಿನ್ನು ಮತ್ತೆ ಮೆಟ್ರೋಗೆ ಬಂದ್ವಿ. ಸೊ ಮೆಜೆಸ್ಟಿಕ್ಕಿಗೆ ಬರಬೇಕಾಗಿತ್ತು, ಹಾಗಾಗಿ ನಾವು ಮೆಟ್ರೋ ಹತ್ಕೊಂಡು ಹೊರ್ಗಡೆ ಮತ್ತು ಸೀಟ್ ಸಿಗಲಿಲ್ಲ. ಸೊ ವಿಂಡೋದಲ್ಲೆಲ್ಲ ನೋಡ್ಕೊಂಡು ನಿಂತಿದ್ವಿ. ಮೆಟ್ರೋಗೆ ಬಂದು ಇಳಿದ ತಕ್ಷಣವೇ ನಮ್ಮ ಅತ್ತೆ ಮಗಳ ದರ್ಶನ ಆಯಿತು. ಸೊ ಇವಳು ಎಲ್ರಿಗೂ ಗೊತ್ತಿರುತ್ತೆ ವಾಣಿ ಅಂತ. ಸೊ ಅಲ್ಲೇ ಒಂದು ಸ್ವಲ್ಪ ಶಾಪಿಂಗಿಗೆ ಹೋದ್ವಿ. ಸೊ ಈ ಶಾಪಲ್ಲಿ ಒಂದು ಕೆಲವೊಂದು ಒಂದೆರಡು ಡ್ರೆಸ್ನ ತೊಗೊಂಡೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಸ್ಲಿಪ್ಪರ್ನ ಶಾಪಿಂಗ್ ಮಾಡಿ, ಸೊ ನಾವು ವಾಣಿನ ವಾಪಸ್ ಕಳಿಸಿ ಬಂದಿದ್ದು ಲುಲು ಮಾಲ್ಗೆ. ಸೊ ಲುಲು ಮಾಲಿಗೆ ಬಂದು ಅಲ್ಲೆಲ್ಲ ಕೆಲವೊಂದು ಐಟಮ್ಸ್ನ ತೊಗೊಂಡ್ವಿ. ಅಭಿಯವರು ಶರ್ಟ್ಗಳನ್ನ ತೊಗೊಂಡ್ರು ಜುಡಿಯೋದಲ್ಲಿ. ಸೊ ನಮಗೇನು ಕೊಡಿಸ್ಲಿಲ್ಲ, ಅವ್ರು ಮಾತ್ರ ತೊಗೊಂಡಿದ್ದು. ಅದಾದಮೇಲೆ ಅಲ್ಲಿಂದ ಮೇಲ್ಗಡೆ ಫುಡ್ ಕೌಂಟ್ರಿಗೆ ಹೋದ್ವಿ. ತುಂಬಾ ಜನ ಇದ್ದರು, ಅದರಲ್ಲೂ ಕೂಡ ಸಂಡೇ ಅಲ್ವಾ, ಹಾಗಾಗಿ ತುಂಬಾ ಜನ ಇದ್ರೋದ್ರಿಂದ ನಮಗೆ ಸೀಟೇ ಸಿಗಲಿಲ್ಲ. ಅದರಲ್ಲೂ ಕೂಡ ಸೀಟ್ನ ಹುಡ್ಕೊಂಡು ತಿಂದುಬಿಟ್ಟು ವಾಪಸ್ ನಾವು ಅರಸೀಕೆರೆಗೆ ಹೊರಟ್ವಿ. ಸೊ ಟ್ರೈನಲ್ಲಿ ಜನರಲ್ ಟಿಕೆಟ್ ತೊಗೊಂಡಿರೋದ್ರಿಂದ ಏನೋ ಚಿಕ್ಕದಾಗಿ ಒಂದು ಸೀಟ್ ಸಿಕ್ತು. ಅದನ್ನು ಕುತ್ಕೊಂಡು ಅರಸೀಕೆರೆನ ಮುಟ್ಟಿ ಮನೆಗೆ ಹೋದ ತಕ್ಷಣವೇ ನೈಟ್ ಆಗಿತ್ತು ಅಲ್ವಾ, ಸೊ ಹಾಗಾಗಿ ಮಲ್ಗೋಕೆ ಜಾಗ ಮಾಡ್ತಾಯಿದ್ರು ಇವರಿಬ್ಬರು. ಸೊ ನೋಡ್ತಾ ಇದ್ದೀರಾ, ನಾನು ನಮ್ಮ ಅತ್ತೆಯವರು. ಸೊ ಅತ್ತೆಗೆ ಏನೇನೋ ಕಾಡಿಸ್ಕೊಂಡು ಅವ್ರಿಗೆ ತಮಾಷೆ ಮಾಡಿಕೊಂಡು ಇವತ್ತಿನ ದಿನಾನ ಎಂಡ್ ಮಾಡಿದ್ವಿ. ತುಂಬಾ ಖುಷಿ ಅನ್ನಿಸ್ತಿತ್ತು ಅರಸೀಕೆರೆಗೆ ಬಂದು, ಒಂಥರ ಎಲ್ಲ ಕಾಮಿಡಿ ಕಾಮಿಡಿಯಾಗೇ ಇತ್ತು. ನನ್ನ ಹತ್ರ ಎಲ್ಲ ಮಾತಾಡಿಕೊಂಡು ಇವತ್ತಿನ ದಿನಾನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಮ್ಮೆ ಸಿಗ್ತೀನಿ ನಾಳೆ.